ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಅವರಾಗ ಅವರೇ ನಿಮ್ಮ ಹತ್ರ ಬರಬೇಕು, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಕೇವಲ ಒಂದು ದಿನದಲ್ಲಿ ನಿಮ್ಮ ಹತ್ರ ಅವರಾಗ ಅವರೇ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ಒಂದು ಬಿಳಿ ಹಾಳೆ ಮೇಲೆ ಈ ಒಂದು ಮಂಡಲವನ್ನು ಬಿಡಿಸ್ಕೊಂಡ್ಬಿಟ್ಟು ಸಂಪೂರ್ಣವಾಗಿ ಹೆಸರು ನಾನು ಯಾವ ಥರ ಬರೆದಿದ್ದೀನಲ್ಲ ಆ ಜಾಗದಲ್ಲಿ ನೀವು ಅದೇ ಥರ ಬರಬೇಕಾಗ್ತದೆ. ಹೆಸರು ಜಾಗದಲ್ಲಿ ವೀಕ್ಷಕರೇ ನೀವು ಅವ್ರ ಹೆಸರನ್ನು ಬರೀಬೇಕಾಗ್ತದೆ. ವೀಕ್ಷಕರೇ, ಅದಾದ ನಂತರ ನೀವು ಏನು ಮಾಡಬೇಕಂದ್ರೆ ಆ ಮಡಿಚಿಬಿಟ್ಟು ವೀಕ್ಷಕರೇ, ಆ ಒಂದು ಹಾಳೆಯನ್ನು ಮಡಿಚಿಬಿಟ್ಟು ಸಂಪೂರ್ಣವಾಗಿ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನಿಮ್ಮ ಕೈಯಲ್ಲಿ ಕಟ್ಕೋಬೇಕಾಗ್ತದೆ. ಎಲ್ಲಿವರೆಗೂ ಅಂದರೆ ಅವರು ಬರೋವರೆಗೂ ಈ ಒಂದು ತಂತ್ರ ಮತ್ತು ಮಾಡಿಬಿಟ್ಟು ವೀಕ್ಷಕರೇ, ಆ ಒಂದು ಹಾಳೆಯನ್ನು ನಿಮ್ಮ ಎಡಗೈಯಲ್ಲಿ ಕಟ್ಕೋಬೇಕಾಗ್ತದೆ ಅವರು ಬರೋವರೆಗೂ. ಹೌದು ವೀಕ್ಷಕರೇ, ನೀವು ಇದು ಮಾಡಿದ್ರೆ ಸಾಕು, ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಬಲೆ ಹಠಮಾರಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಸುಮಾರು ವರ್ಷದಿಂದ ಒಬ್ರಿಗೊಬ್ರು ತುಂಬ ಇಷ್ಟಪಟ್ಟಿರ್ತೀರ, ಇವಾಗ ಕಾರಣ ಇಲ್ಲಾರದೆ ದೂರ ಆಗಿರ್ತಾರೆ. ವೀಕ್ಷಕರೇ, ಮೂರನೇ ವ್ಯಕ್ತಿಯಿಂದ ಒಂದು ತೊಂದರೆ ಆಗ್ತಾಯಿದೆ ಅಂತ ಅನಿಸಿದ್ರೆ ನಿಮಗೆ ಆ ಥರ ಈ ತಂತ್ರ ಮಾಡಿ ಅವರಾಗ ಅವರೇ ಬರ್ತಾರೆ. ಹೌದು, ಇಷ್ಟೆಲ್ಲ ಮಾಡಿದ್ರೂ ಪರಿಹಾರ ಆಗಲಿಲ್ಲ ಅಂದರೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಶತ್ರುದು, ಯಾವುದೇ ತರಹದ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಕಾಲ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.